Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 32ನೇ ಪದ್ಯ. ತಿರಜ ಕಶ್ಮಲ ತ್ಯಜಿಸಿ ದೀಪವು ತಿಳಿಯ ತೈಲವ ಗ್ರಹಿಸಿ ಮಂದಿರದೊಳಗೆ ವ್ಯಾಪಿಸಿ ಇಪ್ಪ ಕತ್ತಲೆ ಭಂಗಿಸುವ ತೆರದೆ. ಕಲಿ ಮೊದಲಂಗಖಿಳ ದಾನವ ಕುಲಜರನು ದಿನ ಮಾಳ್ಪ ಪುಣ್ಯಜ ಫಲವ ಬ್ರಹ್ಮಾಜರಿಯ ಕೊಟ್ಟಲ್ಲಲ್ಲೇ ರಮಿಸುವನು. ಹೇಳ್ತಾ ಇದ್ದಾರೆ ಹೇಗೆ ದೀಪ ಪ್ರಕಾಶ ಮಾಡ್ತದೆಯೋ. ಈಗ ಪ್ರಣತಿಯಲ್ಲಿ ಎಣ್ಣೆ ಹಾಕಿ ಬತ್ತಿ ಹಾಕಿ ಆ ಬತ್ತಿ ತೋಯಿಸಿ ದೀಪ ಹಚ್ಚಿದಾಗ ಆ ಮೂರರಿಂದ ದೀಪ ಬತ್ತಿ ಎಣ್ಣೆಯಿಂದ ಹೇಗೆ ಅಜ್ಞಾನವೆಂಬ ಕತ್ತಲೆ ಹೋಗಿ ಬೆಳಕು ಹರಡುತ್ತದೆಯೋ ಅದೇ ರೀತಿಯಾಗಿ ತಿಳಜ ಕಶ್ಮಲ ಎಳ್ಳು ಎಣ್ಣೆಯಲ್ಲಿದ್ದ ಆ ಎಲ್ಲವನ್ನು ಎಳ್ಳು ಎಣ್ಣೆಯಲ್ಲಿರುವಂತಹ ಕಲಶವನ್ನು ತೆಗೆದುಹಾಕಿ ತಿಳಿಯ ತೈಲವನ್ನು ಗ್ರಹಿಸಿ ಅಗ್ನಿ ಒಳ್ಳೆ ಸ್ವಚ್ಛವಾದ ಎಣ್ಣೆಯನ್ನು ಬತ್ತಿಯ ದ್ವಾರ ಆಕರ್ಷಣೆ ಮಾಡಿ ಮಂದಿರದಲ್ಲಿ ಎಲ್ಲ ಕಡೆಗೂ ವ್ಯಾಪಿಸಿ ಇರುವಂತಹ ಕತ್ತಲೆಯನ್ನು ದೂರ ಮಾಡಿ ಅದು ದೂರ ಮಾಡುತ್ತದೆ. ಅದೇ ರೀತಿಯಾಗಿ ಮನೆಯಲ್ಲಿ ರಾತ್ರಿ ಕಾಲದಲ್ಲಿ ಹರಡಿದ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕು ಮಾಡುವಂತೆಯೇ ತೇಜಪುಂಜನಾಗಿರುವಂತಹ ಸಚ್ಚಿದಾನಂದ ಸ್ವರೂಪನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಕಲಿ ಮೊದಲುಗೊಂಡ ಖಿಳದಾನವ ಕುಲಜರು, ಕಲೆ ಮೊದಲಾದಂತಹ ದೈತ್ಯ ದಾನವ ರಾಕ್ಷಸ ಪಿಶಾಚ ನಾಲ್ಕು ವಿಧವಾದ ತಮೋಯೋಗ್ಯರ ಕುಲದಲ್ಲಿ ಯಾರು ಜನಿಸಿದ್ದಾರೆ ಅವರೆಲ್ಲ ಆ ಎಲ್ಲ ದೈತ್ಯಾದಿಗಳು ಇವರೆಲ್ಲ ದೈತ್ಯರು ಅಂತ ಕಳಿಸ್ತಾರೆ. ಚತುರ್ವಿಧ ದೈತ್ಯರು ಅವರು ಎಲ್ಲರೂ ಎಲ್ಲರೂ ನರಕಕ್ಕೆ ಹೋಗುವರು, ತಮಸ್ಸಿಗೆ ಹೋಗುವರು. ಅನುದಿನ ಸಾಧನ ಕಾಲದಲ್ಲಿ ಲಿಂಗಗತವಾಗಿರುವಂತಹ ಶರೀರದಲ್ಲಿ ಪರಮಾತ್ಮನ ಅಂತರ್ಗತನಾಗಿ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಮಾಡಿಸಿದಂತಹ ಕರ್ಮವನ್ನು ಹೇಗೆ ತಿಳಿ ಸದೃಶವಾದ ಎಣ್ಣೆ ಎಂಬುವ ಪುಣ್ಯಫಲವನ್ನು ದೀಪ ಸದೃಶನಾಗಿರುವಂತಹ ಪ್ರಕಾಶನಾಗಿರುವಂತಹ ಪರಮಾತ್ಮ ಆ ಪುಣ್ಯವನ್ನು ಆ ದೈತ್ಯರಿಂದ ಸೆಳೆದು ಬ್ರಹ್ಮಾದ್ಯರಿಗೆ ಬ್ರಹ್ಮ ವಾಯು ರುದ್ರ ಇಂದ್ರಾದಿ ದೇವತೆಗಳಿಗೆ ಪುಣ್ಯಬಾಕಿಗಳಾಗಿರುವಂತಹ ತತ್ವಾಭಿಮಾನಿ ದೇವತೆಗಳಿಗೆ ಕೊಟ್ಟು ಅಲ್ಲಲ್ಲೇ ರಮಿಸುವನು. ಅಲ್ಲಲ್ಲೇ ಅಂದರೆ ಕಶ್ಮಲ ಸದೃಶವಾಗಿರುವಂತಹ ಪಾಪ ದೈತ್ಯರ ದೇಹದಲ್ಲೇ ಇಟ್ಟು, ಪಾಪವನ್ನು ದೇಹದ ಪ್ರಣತಿಯಲ್ಲೇ ಇಟ್ಟು, ಅಂದರೆ ದೇಹದಲ್ಲೇ ಇಟ್ಟು, ದೈತ್ಯರ ದೇಹದಲ್ಲಿಟ್ಟು ಪುಣ್ಯರೂಪವಾಗಿರುವಂತಹ ಫಲವನ್ನು ದೇವತೆಗಳಿಗೆ ಕೊಟ್ಟು ಈ ರೀತಿಯಾಗಿ ದೇವತೆಗಳಲ್ಲಿ ದೈತ್ಯರಲ್ಲಿ ಪರಮಾತ್ಮ ಕ್ರೀಡಾ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದ್ದಲೆಯು ನಿತ್ತದಲೆ ಮೇಧ್ಯ ಮೇಧ್ಯ ವಸ್ತುಗಳುಂಡು ಲೋಕದಿ ಶುದ್ಧ ಶುಚಿ ಎಂದೆನಿಸಿಕೊಂಬನು ವೇದ ಸ್ಮೃತಿಗಳು. ಬುದ್ಧಿಪೂರ್ವಕವಾಗಿ ವಿಬುಧರು ಶ್ರದ್ಧೆಯಿಂದರ್ಪಿಸಿದ ಕರ್ಮ ನಿಷಿದ್ಧವಾದರೂ ಸರಿಯ ಕೈಕೊಂಡು ಉದ್ಧರಿಸುತ್ತಿಪ್ಪ. ಇದ್ದಲೆಯು ಎರಡು ತಲೆಯುಳ್ಳಂತಹ ಅಗ್ನಿದೇವರು ಮೇಧ್ಯ ಭೋಜನ ಮಾಡತಕ್ಕಂಥ ನಿರ್ದುಷ್ಟವಾದ ಸಕಲ ಪದಾರ್ಥಗಳನ್ನು ಹೋಮ ಮಾಡಿದಾಗ ಸ್ವೀಕರಿಸುವಂತೆ ಮತ್ತು ಅಮೇಧ್ಯ ನಿಷಿದ್ಧವಾದ ಪದಾರ್ಥಗಳಲ್ಲೂ ಇದರ ಜೊತೆಗೆ ನಿಷಿದ್ಧ ಪದಾರ್ಥಗಳು ಹೋಗಿ ಸೇರುತ್ತವೆ. ನಿಷಿದ್ಧ ಪದಾರ್ಥಗಳನ್ನೇ ಬೇಕಂತೆ ಹಾಕಿದ್ರಲ್ಲ, ಸರಿಯಾದ ಶುದ್ಧವಾದ ಪದಾರ್ಥವನ್ನೇ ಹಾಕುವಾಗ ನಿಷಿದ್ಧ ಪದಾರ್ಥಗಳು ಅಕಸ್ಮಾತಾಗಿ ಅಲ್ಲಿ ಸೇರಿದರೆ ಆ ಅಗ್ನಿ ಏನು ಮಾಡ್ತಾನೆ, ಎರಡನ್ನು ಸುಟ್ಟು ಹಾಕ್ತಾನೆ. ಅಗ್ನಿ ಎರಡನ್ನು ಸ್ವೀಕರಿಸಿ, ಉಂಡು ಅಂದರೆ ಎರಡನ್ನು ಸ್ವೀಕರಿಸಿ ಲೋಕದಿ ಪ್ರಖ್ಯಾತವಾದ ಭೂಲೋಕದಿಂದ ಆರಂಭಿಸಿ ಸ್ವರ್ಗಲೋಕದವರೆಗೂ ಎರಡೂ ದ್ರವ್ಯ ಸ್ವೀಕರಿಸಿದಾಗ ಅಗ್ನಿಗೆ ಮಾತ್ರ ಯಾವ ದೋಷವೂ ಇಲ್ಲ. ಶುದ್ಧ ಚೊಕ್ಕವಾದಂತಹ ಮಡಿಯಾದಂತಹ ಶುಚಿಂ ಅದನ್ನು ಪವಿತ್ರ ಮಾಡ್ತಾನೆ. ಶುದ್ಧ ಶುಚಿ ಪವಿತ್ರ ಇವೆರಡು ಅಗ್ನಿಗೆ ಹೆಸರು. ಅಗ್ನಿದೇವರು ವೇದ ಋಗ್ವೇದ ಇತ್ಯಾದಿ ಸ್ಮೃತಿಗಳಲ್ಲಿ, ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ, ಸ್ಮೃತಿಗಳಲ್ಲಿ ಅಂದರೆ ಪುರಾಣಗಳಲ್ಲಿ ಶುದ್ಧ ಶುಚಿ ಅಂಥೇಳಿ ಅವನು ಕರೆಸ್ಕೊಳ್ತಾನೆ. ಎರಡು ಹೆಸರಿದೆ, ಶುದ್ಧ ಶುಚಿ. ಅದರಂತೆ ಅಗ್ನಿಗೆ ಶಕ್ತಿ ಕೊಟ್ಟು ಅವನಿಗೆ ಸಕಲವನ್ನು ತಿನ್ನುವಂತಹ ಭುಂಜನ ಮಾಡುವಂತಹ ಶಕ್ತಿಯನ್ನು ಕೊಟ್ಟು ಅಗ್ನಿನಾಮಕನಾಗಿರುವಂತಹ ಪರಮಾತ್ಮ ವಿಭುಧರು ಜ್ಞಾನಿಗಳು ಅಂದರೆ ಯಾರು ಜ್ಞಾನಿಗಳು? ನಮ್ಮಿಂದ ನಮ್ಮಲ್ಲಿದ್ದುಕೊಂಡು ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನೇ ನಮ್ಮಿಂದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಳ್ಳುವರು. ಮಾಡಿ ಆ ಕರ್ಮಗಳನ್ನು ಶ್ರದ್ಧೆಯಿಂದ ಯಾರು ಪರಮಾತ್ಮನಿಗೆ ಅರ್ಪಿಸುತ್ತಾರೆ ಅಂತಹ ಜ್ಞಾನಿಗಳು ಕರ್ಮ ಭಕ್ತಿಪೂರ್ವಕವಾಗಿ ಪುಣ್ಯ ದೇವತೆಗಳ ದ್ವಾರ ನಿಷಿದ್ಧವಾದರೂ ಪಾಪದ ಇತ್ಯಾದಿಗಳನ್ನು ಮಾಡಿಸಿದ ಪಾಪಕರ್ಮಗಳು ಸರಿ, ಆದರೂ ಕೈಕೊಂಡು ತಾನು ಪರಮಾತ್ಮ ಸ್ವೀಕಾರ ಮಾಡಿ ಮುಖ್ಯ ಪುಣ್ಯಾಂಶ, ಪುಣ್ಯದ ಮುಖ್ಯಾಂಶ ದೇವತೆಗಳಿಗೂ ಪಾಪದ ಮುಖ್ಯಾಂಶ ದೈತ್ಯರಿಗೆ ಕೊಟ್ಟು ಅವರವರ ಜೀವನದ ಯೋಗ್ಯತೆಯಂತೆ ಅವರನ್ನು ಉದ್ಧಾರ ಮಾಡ್ತಾ ಇರ್ತಾರೆ. ಒಡೆಯರಿದ್ದ ವನಸ್ಥ ಫಲಗಳ ಬಡಿದು ತಿಂಬುವರುಂಟೆ ಕಂಡರೆ ಹೊಡೆದು ಬಿಸುಟುವರೆಂಬ ಭಯದಿಂ ನೋಡಲಂಜುವರು. ಬಿಡದೆ ಮಾಡುವ ಕರ್ಮಗಳ ಮನೆ ಮಡದಿ ಮಕ್ಕಳು ಬಂಧುಗಳು ಕಾರೊಡಲ ನಾಳ್ಗಳು ಎಂದ ಮಾತ್ರದಲ್ಲಿ ಓಡುವ ದುರಿತಗಳು. ಒಡೆಯರಿದ್ದ ವನಸ್ಥಗಳು, ಯಾವ ಯಜಮಾನರಿಂದ ರಕ್ಷಿತವಾಗಿದೆಯೋ ಅಂತಹದ ತೋಟದ ಹಣ್ಣು ಹಂಪಲುಗಳನ್ನು, ಕಾಯಿ ಮುಂತಾದವುಗಳನ್ನು ಬಡಿದು ಬಿಸುಟು ಆ ಹಣ್ಣು ಹಂಪಲುಗಳನ್ನು ಕೈಗೆ ಸಿಗದೇ ಇರುವಾಗ ಕೋಲಿಂದ ತೆಗೆದುಕೊಂಡು ಯಾರಾದರೂ ಕೆಳಗೆ ಬೀಳಿಸ್ತಾರೇನು? ಆ ಧೈರ್ಯ ಅವರಿಗಿರೋದಿಲ್ಲ. ಯಾಕೆ ಅಂದರೆ ಆ ವೃಕ್ಷ ಕಂಡರೆ, ಅಂದರೆ ವೃಕ್ಷಗಳ ಯಜಮಾನ ಅದನ್ನು ನೋಡಿದರೆ ಅಥವಾ ಅವನ ಸೇವಕರು ಬಂದು ನೋಡಿದರೆ ಹೊಡೆದು ಬಿಸಾಕ್ತಾರೆ ಅಂತ ಹೇಳಿ ಭಯದಿಂದ ಕೋಲಿಂದ ಹೊಡೆದು ಶಿಕ್ಷಿಸ್ತಾರೆ ಅಂತ ಹೇಳಿ ಅವರೇನು ಮಾಡ್ತಾರೆ ಅಂತಂದರೆ ತೋಟದಿಂದ ಹೊರಗೆ ಅಂಜಿಕೆಯಿಂದ ಓಡಿ ಹೋಗ್ತಾರೆ. ಯಜಮಾನನಿಂದ ರಕ್ಷಿತವಾಗಿರುವಂಥ ಫಲವೃಕ್ಷಗಳನ್ನು ನೋಡಲು ಇಷ್ಟಪಡುವುದಿಲ್ಲ, ಭಯಪಡ್ತಾರೆ. ಅದರಂತೆ ನಿರಂತರವಾಗಿ ಸತತವಾಗಿ ವಿಧಿ ನಿಷೇಧ ಕರ್ಮಗಳೆಲ್ಲನ ಸರಿಯಾಗಿ ತಿಳಿದುಕೊಂಡು ನಾವು ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ ಅಂತ ಹೇಳಿ ಆ ಕರ್ಮಗಳ ತಿಳಿದುಕೊಂಡು ಸರಿಯಾಗಿ ವಿಧಿ ಕರ್ಮಗಳನ್ನು ಮಾಡ್ತಾ ಇದ್ದಾಗ ಮತ್ತೆ ಮನೆ, ಹೆಂಡತಿ, ಮಕ್ಕಳು, ಬಂಧು ಬಳಗಗಳು ಎಲ್ಲರೂ ನನ್ನವರು ಅನ್ನುವಂತಹ ಭ್ರಾಂತಿಯನ್ನು ಬಿಟ್ಟು ಪರಮಾತ್ಮ ಈ ಮನೆ ನಿನ್ನದೇ, ಹೆಂಡತಿ, ಮಕ್ಕಳು, ಪುತ್ರರು, ಆಪ್ತೇಷ್ಟರು ಎಲ್ಲರೂ ನಿನ್ನವರೇ ಅಂಥೇಳಿ ಮಳೆ ಸುರಿಯುವ ಮೇಘದಂತೆ, ಅಂದರೆ ನೀಲವರ್ಣ ಮೇಘ ಮೈಯುಳ್ಳಂತಹ ಶ್ರೀಕೃಷ್ಣ ಪ್ರಾಜ್ಞರೂಪಿ, ಅವನೇ ಸ್ಥೂಲಬಿಂಬ, ನೀಲಮೇಘಶ್ಯಾಮ, ಅವರೆಲ್ಲ ಅವನಿಗೆ ಹೇಳ್ತಾರೆ, ನಿನ್ನ ಸೇವಕರಪ್ಪ, ನನ್ನವರಲ್ಲ, ನಿನ್ನ ದಾಸರು ಎಂದ ಮಾತ್ರ. ಹಾಗೆಂದು ಹೇಳಿದ ಮಾತ್ರದಿಂದ ಕಾಯೇನ ವಾಚ ಮನಸ್ಸಿನಿಂದ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ ಓಡುವವು ದುರಿತ, ಎಲ್ಲ ಪಾಪಗಳು ಓಡಿ ಹೋಗುತ್ತೆ. ನಾವು ಪುಣ್ಯ ಮಾಡುವಾಗ ಬೇಕಂತ ಪಾಪ ಮಾಡಿ ಸಮರ್ಪಣೆ ಮಾಡೋದಲ್ಲ, ನಾವು ಪುಣ್ಯ ಮಾಡುವಾಗ ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಪಾಪಗಳಾಗುತ್ತೆ, ಬೇಕಂತೆ ಮಾಡಿದ ಪಾಪ ಅಲ್ಲ, ಪಾಪಗಳಾಗುತ್ತೆ. ಆಗ ಸಮರ್ಪಣೆ ಮಾಡಿದಾಗ ಪರಮಾತ್ಮ ಆ ಪಾಪದ ಫಲವನ್ನು ನಮಗೆ ಕೊಡದೆ ಕೇವಲ ಪುಣ್ಯದ ಫಲವನ್ನು ಕೊಡ್ತಾನೆ, ಪಾಪದ ಫಲವನ್ನು ದೈತ್ಯರಿಗೆ ಕೊಡ್ತಾನೆ. ಅದರಿಂದ ಏನು ಹೇಳ್ತಾರೆ, ಪಾಪ ಅಂದ್ರೇನು? ಅಹಂಕಾರ ಕರ್ತೃತ್ವ ರಹಿತರಾಗಿರಬೇಕು. ನಾನೇ ಮಾಡ್ತೇನೆ, ನನ್ನಷ್ಟು ಯಾರು ಮಾಡ್ತಾರೆ, ಈ ಅಹಂಕಾರವನ್ನು ಬಿಡಬೇಕು, ಇದೇ ಪಾಪ ತಂದು ಕೊಡುತ್ತೆ. ಆದ್ದರಿಂದ ಆ ರೀತಿಯಾಗಿ ಮಾಡಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಜ್ಞಾನ ಕರ್ಮೇಂದ್ರಿಯಗಳಿಂದೇನು ಮಾಡುವ ಕರ್ಮಗಳ ಲಕ್ಷ್ಮೀ ನಿವಾಸನಿಗರ್ಪಿಸುತ್ತಿರು ಕಾಲ ಕಾಲದಲ್ಲಿ. ಪ್ರಾಣಪತಿ ಕೈಕೊಂಡು ನಾನಾ ಯೋನಿ ಐದಿಸನೊಮ್ಮೆ ಕೊಡದಿರೆ ದಾನವರು ಸೆಳೆದು ಐವರೆಲ್ಲ ಪುಣ್ಯರಾಶಿಗಳ. ಜ್ಞಾನ ಕರ್ಮೇಂದ್ರಿಯಗಳಿಂದ, ಪಂಚ ಜ್ಞಾನೇಂದ್ರಿಯಗಳಿಂದ, ಪಂಚ ಕರ್ಮೇಂದ್ರಿಯಗಳಿಂದ, ದಶೇಂದ್ರಿಯಗಳಿಂದ ಮತ್ತು ಮನಸ್ಸು ಇವುಗಳಿಂದ ವಾಕಿನಿಂದ ಮಾತಾಡ್ತೇವೆ, ಕೈಯಿಂದ ಪೂಜಾದಿ ಇತ್ಯಾದಿ ಕರ್ಮಗಳು ಮಾಡ್ತೇವೆ, ಕೊಡೋದು ತೆಗೆದು ಇತ್ಯಾದಿ, ಪಾದಗಳಿಂದ ಓಡಾಡುವುದನ್ನು ಮಾಡ್ತೇವೆ, ಪಾಯುವಿನಿಂದ ವಿಸರ್ಜನಾಂಗಗಳು, ಪಾಯು ಉಪಸ್ಥ ವಿಸರ್ಜನಾಂಗಗಳು, ಆಮೇಲೆ ಶ್ರೋತ್ರೇಂದ್ರಿಯದಿಂದ ಕೇಳುವುದು, ತ್ವಗೇಂದ್ರಿಯದಿಂದ ಸ್ಪರ್ಶ, ಚಕ್ಷುರೇಂದ್ರಿಯಿಂದ ನೋಡುವುದು, ಜಿಹ್ವೇಂದ್ರಿಯಿಂದ ರಸಾಸ್ವಾದನ ಮಾಡುವುದು, ಘ್ರಾಣೇಂದ್ರಿಯಿಂದ ಸುವಾಸನೆ ದುರ್ವಾಸನೆ ಇತ್ಯಾದಿ ಗಂಧಜ್ಞಾನವಾಗುವುದು. ಈ ರೀತಿಯಾಗಿ 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ ವ್ಯಾಪಾರವೆಲ್ಲವನ್ನು ಮನೋನೈರ್ಮಲ್ಯದಿಂದ, ಶುದ್ಧವಾದ ಮನಸ್ಸಿನಿಂದ ಸ್ವತಂತ್ರಕರ್ತನಾಗಿರುವಂತಹ ಪರಮಾತ್ಮನೇ ಇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಆ ಪರಮಾತ್ಮನಿಗೆ ಅರ್ಪಿಸಿದಾಗ ಕಾಲಕಾಲದಲ್ಲಿ ಅಂತ ಹೇಳ್ತಾರೆ, ಪ್ರತಿ ಕ್ಷಣಕ್ಕೂ ಮಾಡಿದಂತಹ ಕರ್ಮಗಳನ್ನು ಹರಿ ಸ್ಮರಣೆಯಿಂದ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸಿದಾಗ ಪರಮಾತ್ಮ ಏನು ಮಾಡ್ತಾನೆ ಅಂದರೆ, ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಅದನ್ನು ಸ್ವೀಕಾರ ಮಾಡಿ ಅದರಲ್ಲಿರುವ ನಮ್ಮಿಂದ ಸಾಮಾನ್ಯ ಮನುಷ್ಯರಾಗಿದ್ದರೆ ನಮ್ಮಿಂದ ಒಳ್ಳೆಯ ಕರ್ಮ ಮಾಡುವ ತಪ್ಪುಗಳಾಗುತ್ತೆ, ಆ ತಪ್ಪುಗಳನ್ನು ಕ್ಷಮಿಸ್ತಾನೆ. ಕ್ಷಮಿಸಿ ನಮಗೇನು ಮಾಡ್ತಾನೆ ಅಂದರೆ, ಅನೇಕ ಜನ್ಮಗಳು ಯೋನಿ ಐದಿಸಂತೇವೆ, ಮತ್ತೆ ಅನೇಕ ಜನ್ಮಗಳು ಬರದಂತೆ ನೋಡ್ಕೋತಾನೆ. ಲಿಂಗಭಂಗ ನಂತರ ಮುಕ್ತಿಯನ್ನು ಕೊಡ್ತಾನೆ. ಕೊಡದಿರ ಹೀಗೆ ನಾವು ಮಾಡದೇ ಇದ್ದರೆ, ಪರಮಾತ್ಮನಿಗೆ ಸರಿಯಾಗಿ ಅರ್ಪಿಸದೇ ಇದ್ದರೆ ಎಲ್ಲ ಪುಣ್ಯರಾಶಿಗಳನ್ನು ದಾನವರು ದೈತ್ಯರು ಸೆಳ್ಕೊಂಡು ಹೋಗ್ತಾರೆ. ಆ ದೈತ್ಯರು ಸೆಳ್ಕೊಂಡು ಹೋಗಿದ್ದನ್ನು ವಾಯುದೇವರು, ಅವರಲ್ಲೂ ವಾಯುದೇವರಿದ್ದಾರೆ, ಆ ವಾಯುದೇವರು ತೆಗೆದುಕೊಂಡು ಹೋಗ್ತಾರೆ, ನಮಗೇನು ಸಿಗೋದಿಲ್ಲ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡು ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕ್ಷಣಕ್ಕೆ ನೋಡ್ತಾ ಇದ್ದೇನೆ ನಿನ್ನ ಅನುಗ್ರಹದಿಂದ, ಕೇಳ್ತಾ ಇದ್ದೇನೆ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ನಿನ್ನ ಅನುಗ್ರಹದಿಂದ, ಸಂಸಾರದಲ್ಲಿ ಚೆನ್ನಾಗಿದ್ದೇನೆ ನಿನ್ನ ಅನುಗ್ರಹದಿಂದ, ಇರಲಿಕ್ಕೆ ಮನೆ ಇದೆ ನಿನ್ನ, ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ರಿ, ನಿನ್ನ ಅನುಗ್ರಹದಿಂದ ನನಗಿದೆಲ್ಲ ಸಿಕ್ಕಿದೆ, ಇದು ನಿನಗೇ ಸಮರ್ಪಿತ ಮಾಡಿ ನಾನು ಇದನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಉದಯ ಕಾಲದಲ್ಲಿ ಸಮರ್ಪಣೆ ಮಾಡುವಾಗ ಹಿಂಕಾರ ರೂಪಾತ್ಮಕ ವಿಶ್ವಾಧಾರಕ ಪ್ರದ್ಯುಮ್ನಿಗೆ ಸಮರ್ಪಣೆ ಮಾಡಬೇಕು. ಪ್ರಾತಃ ಕಾಲದಲ್ಲಿ ಮಾಡುವುದು ಪ್ರಸ್ತಾವ, ತೃಣಾಶ್ರಯ, ತೃಣಗಳಲ್ಲಿ ಇರುವಂತಹ ವಾಸುದೇವ ರೂಪನಿಗೆ. ಸಂಗಮ ಕಾಲದಲ್ಲಿ ಮಾಡುವಂತಹ ಕಾಲಗಳು ಆದಿ ನಾಮಕ ಪರಮಾತ್ಮ ವರಹಾಮೂರ್ತಿ ಇರ್ತಾನಲ್ಲಿ. ಮಧ್ಯಾಹ್ನ ಕಾಲದಲ್ಲಿ ಉದ್ಗೀತ, ಅಲ್ಲಿ ನಾರಾಯಣ ರೂಪಿಯಾಗಿರುವಂತಹ ಪರಮಾತ್ಮನಿಗೆ. ಅಪರಾಹ್ನ ಕಾಲದಲ್ಲಿ ಮಾಡೋದು ಪ್ರತಿಹಾರ, ಅಲ್ಲಿ ಅನಿರುದ್ಧ ನಾಮಕ ಪರಮಾತ್ಮ. ಪ್ರದೋಷ ಕಾಲದಲ್ಲಿ ಉಪದ್ರವ ಮತ್ತು ಉಪದ್ರವ ಅದು ಓಂಕಾರದಿದ್ರದ್ದು ನರಸಿಂಹ ನಾಮಕ ಪರಮಾತ್ಮ. ಸಾಯಂಕಾಲ ನಿಧನ ನಾಮಕ ಪರಮಾತ್ಮ ಸಂಕರ್ಷಣ ರೂಪದಿಂದ ಇರ್ತಾನೆ. ಹೀಗೆ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ರೂಪವನ್ನು ಸ್ಮರಣೆ ಮಾಡುತ್ತಾ ಆ ಎಲ್ಲ ಸಮರ್ಪಣೆಯನ್ನು ಪರಮಾತ್ಮನೇ ಮಾಡುತ್ತೆ. ಬೇಕಂತ ತಪ್ಪು ಕರ್ಮಗಳೆಲ್ಲ ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು ದೇಶಕಾಲಕ್ಕನುಸಾರವಾಗಿ ಆ ಶುಭ ಕರ್ಮಗಳನ್ನೇ ಮಾಡುವಾಗ ಅರ್ಪಿಸಿದಾಗ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ತಪ್ಪುಗಳಾಗತ್ತೆ. ಅಂತಹ ತಪ್ಪನ್ನು ಪರಮಾತ್ಮ ಕ್ಷಮಿಸ್ತಾನೆ. ಶ್ರುತಿ ಸುತ್ಯರ್ಥವ ತಿಳಿದ ಅಹಮ್ಮತಿ ಶಿವಶಿಷ್ಟ ವಿಶಿಷ್ಟನು ಕರ್ಮ ಮಾಡಲು ಪ್ರತಿಗ್ರಹಿಸನು ಪಾಪಗಳನ್ನು ಕೊಡುತ್ತಿಪ್ಪ ನಿತ್ಯ ಹರೇ. ಚತುರದಶ ಭುವನಾಧಿಪತಿ ಕೃತ ಕೃತ ಕೃತಜ್ಞ ನಿಯಾಮಕನು ಎನೆ ಮತಿಯ ಭ್ರಂಶ ಪ್ರಮಾದ ಸಂಕಟ ದೋಷ ಅವಗಿಲ್ಲ. ಶ್ರುತಿಗಳು ಅಂದರೆ ವೇದಗಳು, ಸ್ಮೃತಿಗಳು ಅಂದರೆ ಪುರಾಣಾದಿಗಳು, 18 ಮಹಾಪುರಾಣ, 18 ಉಪಪುರಾಣ, ಇವೆಲ್ಲ ತಿಳಿದವನಾದರೂ ವಿದ್ಯಾ ಐಶ್ವರ್ಯ ಮತದಿಂದ, ವಿದ್ಯೆಯ ಮತದಿಂದ, ಐಶ್ವರ್ಯ ಮತದಿಂದ ಅಹಮ್ಮತಿ ವಿಶಿಷ್ಟನು, ನಾನೇ ಸಕಲ ಕರ್ಮಗಳನ್ನು ಮಾಡುತ್ತೇನೆ ಅನ್ನುವಂತಹ ಅಜ್ಞಾನಿಯು, ನಾನೇ ಸರ್ವಕರ್ತ, ನಾನೇ ಸ್ವತಂತ್ರಕರ್ತ ಅಂತ ತಿಳ್ಕೊಳ್ಳೋವನು ಅಜ್ಞಾನಿ. ಕರ್ಮ ಮಾಡಲು ಅವನು ಪುಣ್ಯ ಪಾಪ ಯಾವುದೇ ಕರ್ಮ ಮಾಡಿದರೂ ಪ್ರತಿಗ್ರಹಿಸನು, ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ, ಅವನಿಗೆ ಪಾಪಗಳನ್ನೇ ಕೊಡ್ತಿರ್ತಾನೆ. ನಿತ್ಯ ಹರಿ ಬಿಂಬನಾಗಿರುವಂತಹ ಪರಮಾತ್ಮ ಪ್ರತಿ ಕ್ಷಣದಲ್ಲಿ ಹರಿವಿಸ್ಮರಣ ರೂಪದಿಂದ ಮಾಡಿರುವಂತಹ ಕರ್ಮಗಳನ್ನು ನಾನೇ ಮಾಡ್ತೇನೆ ಅಂತ ಅಹಂಕಾರದಿಂದ ಭ್ರಮೆಯಿಂದ ಮಾಡುವ ಎಲ್ಲ ಕರ್ಮಗಳನ್ನು ಪರಮಾತ್ಮ ಏನು ಮಾಡ್ತಾನೆ, ಅವನಿಗೆ ಪಾಪವನ್ನೇ ಕೊಡ್ತಾನೆ, ದುಃಖವನ್ನು ಕೊಡ್ತಾನೆ. ಇಹಪರದಲ್ಲಿ ದುಃಖಗಳನ್ನು ನರಕಗಳನ್ನು ಕೊಡ್ತಾನೆ. ಅಂಥವನು ಶಾಸ್ತ್ರಾರ್ಥ ತಿಳಿದ್ರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಸಾತ್ವಿಕನಾದಂತಹ ಜೀವಿಯು ಚತುರ್ದಶ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅವನೇ ಸೃಷ್ಟ್ಯಾದಿ ಅಷ್ಟಕರ್ತವನ್ನು ಮಾಡುವನು ಪರಮಾತ್ಮ, ಅವನೇ ಸ್ವಾಮಿ, ಅವನೇ ನಿಯಾಮಕ ಅಂತ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ಅವನ ಸ್ಮರಣೆ ಮಾಡುತ್ತಾ, ನಿನ್ನಿಂದಲೇ ಕಣ್ಣು ಕಾಣಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕಿವಿ ಕೇಳಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕೂತಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೀಗೆ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ಬೇಕು. ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸಿ ನಿನ್ನಿಂದ ನಿನ್ನಿಂದ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನಿಗೆ ನಮಸ್ಕಾರ ಮಾಡಿ ನಿನ್ನ ಅನುಗ್ರಹದಿಂದ ನಿನ್ನ ಅನುಗ್ರಹದಿಂದ ಅವನಿಗೆ ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇರಬೇಕು. ವಾರಿಜಾಸನ ಮುಖ್ಯ ರಾಜಾಜ್ಞಾರ ರಾಜ್ಞಾಧಾರಕರು ಸರ್ವ ಸ್ವತಂತ್ರರ ರಮಾರಮಣನೆಂದರೆದು ಇಷ್ಟ ಅನಿಷ್ಟ ಕರ್ಮಫಲ ಸಾರಭೋಕ್ತನಿಗರ್ಪಿಸಲು ಸ್ವೀಕಾರ ಮಾಡುವ ಪಾಪ ಫಲವ ಕುಬೇರ ನಾಮಕ ದೈತ್ಯರಿಗೆ ಕೊಟ್ಟವರ ನೋಯಿಸುವ. ವಾರಿಜಾಸನ ಕಮಲವೇ ಆಸನವಾಗಿ ಉಳ್ಳಂತಹ ಬ್ರಹ್ಮದೇವರು ಮುಖ್ಯ ಅಂದರೆ ಮೊದಲಾದವರು, ಬ್ರಹ್ಮದೇವರೇ ಮೊದಲಾದಂತಹ ಸಕಲ ಸಾತ್ವಿಕ ದೇವತೆಗಳು ಆಜ್ಞಾಧಾರಕರು, ಪರಮಾತ್ಮನ ಆಜ್ಞೆಯನ್ನು ಶಿರಸ ವಹಿಸಿ ಪರಮಾತ್ಮನ ಆಜ್ಞೆಯಂತೆ ಅವನ ಪ್ರೇರಣೆಯಂತೆ ನಡೆಯುವವರು ಇವರೆಲ್ಲರೂ ಅವನ ದಾಸರು. ಭೃತ್ಯರು ಅಂದರೆ ಅವನ ದಾಸರು. ಸರ್ವಸ್ವತಂತ್ರ ರಮಾರಮಣನೆಂದು ತಿಳಿದುಕೊಂಡು ಸರ್ವಕರ್ತ ಕಾರಯಿತ ಅಂತ ಹೇಳಿ ಎಲ್ಲ ಕರ್ಮಗಳನ್ನು ರಮಾದೇವಿಯ ಪತಿಯಾಗಿರುವಂತಹ ಆ ಪರಮಾತ್ಮನಿಗೆ ಅರ್ಪಿಸಿ ಅವನೇ ನಮಗೆ ಸುಖವನ್ನು ಕೊಡುವವನು ಅಂತ, ನಿತ್ಯಾನಂದ ಪೂರ್ಣನಾಗಿರುವಂತಹ ಅವನೇ ನಮಗೆ ಸುಖವನ್ನು ಕೊಡ್ತಾನೆ ಅಂತ ತಿಳಿದು ಇಷ್ಟಾನಿಷ್ಟ ಕರ್ಮಫಲ ಮೋಕ್ಷ ಇಷ್ಟಫಲ ಅಂತಂದರೆ ಮೋಕ್ಷಕ್ಕೆ ಬೇಕಾದಂತಹ ವೇದವಿಹಿತವಾಗಿರುವಂತಹ ಪುಣ್ಯ ಫಲಗಳು. ಅಲ್ಲಿ ಅಕಾಮರಹಿತರಾಗಿ ಮಾಡಬೇಕು. ಯಾವ ಫಲದ ಅಪೇಕ್ಷೆಯನ್ನು ಬಯಸದೆ ಕೇವಲ ಪರಮಾತ್ಮನ ಪ್ರೀತಿಗೋಸ್ಕರ ಮಾಡಿದ ಕರ್ಮಗಳು ಇವು ಇಷ್ಟ ಕರ್ಮಗಳು ಅಂತಾರೆ. ಅನಿಷ್ಟ ಕರ್ಮಗಳು ಅಂದರೆ ಮೋಕ್ಷಕ್ಕೆ ಉಪಯೋಗವಾಗದೇ ಇರುವಂತಹ ಕರ್ಮಗಳು. ಅವು ಪುಣ್ಯಕರ್ಮವಾಗಿದ್ದರೂ ಪರಮಾತ್ಮನ ಸ್ಮರಣೆ ಇಲ್ಲದೆ ಮಾಡಿದ್ದರಿಂದ ಅವು ನಮಗೆ ಪಾಪವನ್ನೇ ಕೊಡುತ್ತೆ. ಆದ್ದರಿಂದ ಯಾವಾಗಲೂ ಸರಿಯಾಗಿ ತಿಳಿದುಕೊಂಡು ವರ್ಣಾಶ್ರಮ ಧರ್ಮವನ್ನು ತಿಳಿದುಕೊಂಡು ದೇಶಕಾಲಕ್ಕನುಸಾರವಾಗಿ ಕರ್ಮವನ್ನು ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಪರಮಾತ್ಮ ಇಂದ್ರಿಯಾಂತರ್ಗತ ದೇವತೆಗಳ ಅಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಅವನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಪ್ರತಿ ಕ್ಷಣಕ್ಕವನು ಸ್ಮರಣೆ ಮಾಡ್ತಾ ಇರು, ಅವನಿಗೆ ಸಮರ್ಪಣೆ ಮಾಡ್ತಾ ಇರು. ಹಾಗೆ ಅರ್ಪಿಸಿದಾಗ, ನೀನು ಅರ್ಪಿಸಿದಾಗ, ಹಾಗೆ ಅರ್ಪಿಸಿದಾಗ ಪರಮಾತ್ಮ ಸ್ವೀಕಾರ ಮಾಡುವ ಎಲ್ಲ ರಸವನ್ನು ಹರಿವು ಪರಮ ಸ್ವೀಕರಿಸಿ ಪುಣ್ಯರಸವನ್ನು ಬ್ರಹ್ಮಾದಿಗಳಿಗೆ ಕೊಟ್ಟು ಪಾಪ ಫಲ ಕೆಟ್ಟ ಕರ್ಮದ ಫಲವನ್ನು ಭೋಗವನ್ನು ಕುಬೇರ ನಾಮಕ ಕುಬೇರ ಅನ್ನುವಂತಹ ಪಾಪಕೃತ್ಯಗಳನ್ನು ಪ್ರೇರಿಸುವಂತಹ ಕುಬೇರ ನಾಮಕ ದೈತ್ಯರಿಗೆ ಕೊಟ್ಟು ಕಲಿ ಮೊದಲಾದವರಿಗೆ ಕೊಡುತ್ತಾ ಅವರಿಗೆ ನಿರಯಾಂತ ಕೂಪದಲ್ಲಿ ಹಾಕ್ತಾನೆ, ದೇವತೆಗಳಿಗೆ ಸುಖವನ್ನು ಕೊಡ್ತಾನೆ. ಕ್ರೂರ ದೈತ್ಯರುಳಿದ್ದು ತಾನೇ ಪ್ರೇರಿಸುವ ಕಾರಣದಿ ಹರಿಗೆ ಕುಬೇರನೆಂಬರು ಎಲ್ಲರಳು ನಿರ್ಗತರತಿಗೆ ನಿರತೆ.
ಸೂರ್ಯಗಮ್ಮಿಗೆ ಸೂರ್ಯನೆಂಬರು ದೂರ ಶೋಕಕ್ಕೆ ಶುಕ್ಲಲಿಂಗ ಶರೀರ ಇಲ್ಲದ ಕಾರಣ ಅಕಾಯನೆನಿಸುವನು. ಕ್ರೂರ ದೈತ್ಯರುಳಿದ್ದು ಮಹಾಭಯಂಕರ ಸ್ವರೂಪರಾಗಿರುವಂತಹ ಘೋರ ರೂಪವುಳ್ಳಂತಹ ಕ್ರೂರ ಸ್ವಭಾವವುಳ್ಳಂತಹ ದೈತ್ಯರಲ್ಲಿ, ಕಲ್ಯಾದಿ ಸಕಲ ದೈತ್ಯರಲ್ಲಿ ಪರಮಾತ್ಮ ತಾನೇ ಇದ್ದು, ಸ್ವಯಂ ಹರಿ ಅವರಲ್ಲಿ ಇದ್ದು ಅವರಿಗೆ ಕ್ರೂರ ಕರ್ಮ ಪ್ರೇರಿಸುವನಾದ್ದರಿಂದ ಹರಿಗೆ, ಪರಮಾತ್ಮನಿಗೆ ಕುಬೇರ ಅಂತ ಹೇಳ್ತಾರೆ. ಮತ್ತು ಎಲ್ಲರಳು ನಿರ್ಗತರತಿಗೆ ನಿರತಿ ಶ್ರೀಹರಿಪತಿ ಎಲ್ಲ ಜೀವರೊಳಿದ್ದು ಪ್ರೇರಿಸಿದರು. ಹೋಗಲ್ಪಟ್ಟ ರತಿ ಸುಖ ಪ್ರೀತಿ ಅಂದರೆ ಕರ್ಮಾಭಿಮಾನಿ ರಹಿತನಾಗಿ ಆದುದರಿಂದ ನಿರ್ರತಿ ಅಂತ ಹೇಳಿ ಪರಮಾತ್ಮನಿಗೆ ಹೆಸರಿದೆ. ಅಂತಹ ಸೂರ್ಯಗಮ್ಮಿಗೆ ಸೂರ್ಯನೆಂಬರು ಜ್ಞಾನಿಗಳಿಂದ ಹೊಂದಲ್ಪಟ್ಟನಾದ್ದರಿಂದ ಪರಮಾತ್ಮನಿಗೆ ಸೂರ್ಯ ಅಂತ ಕರೀತಾರೆ. ದೂರ ಶೋಕಗೆ ಶೋಕ, ಮೋಹ, ದುಃಖ ಇತ್ಯಾದಿಗಳಿರುವುದರಿಂದ ಪರಮಾತ್ಮನಿಗೆ ಶುಕ್ಲ ಅಂತ ಕರೀತಾರೆ. ವಾಸುದೇವನೇ ಶುಕ್ಲ ನಾಮಕನಾದ ಪರಮಾತ್ಮ. ಲಿಂಗ ಶರೀರವಿಲ್ಲದ ಕಾರಣದಿಂದ ಅಕಾಯ ಅಂತ ಕರೀತಾರೆ ಅವನಿಗೆ. ಶ್ರೀಹರಿಗೆ ತ್ರಿಗುಣಾತ್ಮಕವಾದ ಲಿಂಗ ಶರೀರ ಇಲ್ಲವೇ ಇಲ್ಲ. ಈ ಕಾರಣದಿಂದ ಅಕಾಯ ಶರೀರ ರಹಿತ ಅಂತ ಹೇಳಿ ಕರೆಸ್ಕೊತಾರೆ. ಹೇಳಿದರೆ ಹೊರತಾಗಿ ಪರಮಾತ್ಮನಿಗೆ ಶರೀರ ಇಲ್ಲ ಅಂತ ತಿಳ್ಕೊಬೇಡ್ರಿ. ಸಚ್ಚಿದಾನಂದ ಸ್ವರೂಪನಾಗಿರುವಂತಹ, ಜ್ಞಾನಾನಂದ ಸ್ವರೂಪನಾಗಿರುವಂತಹ, ದೋಷ ದೂರನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸರ್ವ ಪ್ರೇರಕನಾಗಿರುವಂತಹ ಪರಮಾತ್ಮನಿಗೆ ಅತ್ಯಂತ ಜ್ಞಾನಾನಂದ ಶರೀರವಿದೆ. ಪರಮಾತ್ಮ ದೋಷ ದೂರನಾಗಿದ್ದಾನೆ, ಪಾಪರಹಿತನಾಗಿದ್ದಾನೆ ಎನ್ನುವುದನ್ನು ಯಾವಾಗಲೂ ತಿಳ್ಕೋ. ಪೇಳಲಶವಲ್ಲದ ಮಹಾಪಾಪಾಳಿಗಳನ್ನೊಂದೇ ಕ್ಷಣದಿ ನಿರ್ಮೂಲಗೈಸಲು ಬೇಕು ಎಂಬುವ ಒಂದೇ ಹರಿನಾಮ. ನಾಲಿಗೆಯುಳ್ಳೊಳ್ಳವಗೆ ಪರಮ ಕೃಪಾಳು ಕೃಷ್ಣನು ಕೈಬಿಡಿದು ತನ್ನಾಲಯದೊಳಿಟ್ಟನು ದಿನದಿ ಆನಂದಪಡಿಸುವನು. ಪೇಳಲಶವಲ್ಲದ, ಹೇಳಲಿಕ್ಕೆ ಬಾರದೇ ಇರುವಂತಹ ಮಹಾ ದೊಡ್ಡ ದೊಡ್ಡ ಪಾಪಗಳ ಸಮೂಹಗಳನ್ನು ನಿರ್ಮೂಲಗೈಸಲೇಬೇಕು ಎಂದು, ಪಾಪಗಳ ಬೇರುಗಳನ್ನೇ ಕಿತ್ತು ಹಾಕಬೇಕು ಎಂದು ಯಾರು ತಿಳ್ಕೊಂಡು ಭಕ್ತಿಯಿಂದ ಒಂದು ಹರಿನಾಮ ಬಾಯಲ್ಲಿ ನಾಲಿಗೆಯುಳ್ಳೊಳಗೆ ಬಿಂಬರೂಪಿಯಾಗಿರುವಂತಹ ಹರಿಶಬ್ದ ವಾಚ್ಯನಾಗಿರುವಂತಹ ಹರಿಯ ನಾಮವನ್ನು ಸದಾ ಜಿಹ್ವೆಯಿಂದ ಶ್ರೀಹರೇ ದುರಿತಾರೇ ಕಂಸಾರೇ ಅಂತ ಹೇಳಿ ಉಚ್ಚಾರ ಮಾಡುತ್ತಾನೆ, ಅವನನ್ನು ಪರಮ ಕೃಪಾಳುವಾಗಿರುವಂತಹ ಶ್ರೀಕೃಷ್ಣ, ಕರುಣಾಸಮುದ್ರನಾಗಿರುವಂತಹ ಶ್ರೀಕೃಷ್ಣ, ಸ್ಥೂಲ ದೇಹದಲ್ಲಿ ಪ್ರಾಜ್ಞಾಮಕವಾಗಿರುವಂತಹ ಶ್ರೀಕೃಷ್ಣ ಕೈ ಪಿಡಿದು ಆ ಭಕ್ತನ ಕೈಯನ್ನು ಹಿಡಿದು ಅವನಿಂದ ಸಾಧನೆ ಮಾಡಿಸುತ್ತಾ ತನ್ನ ಆಲಯದೊಳಗೆ ಇಟ್ಟು ಆನಂದ ಪಡಿಸಲು ಕೊನೆಗೆ ಮುಕ್ತಿಯನ್ನೂ ಕೊಡ್ತಾನೆ. ತನ್ನ ನಿಜ ಮಂದಿರವಾಗಿರುವಂತಹ ವೈಕುಂಠಾದಿ ಲೋಕಗಳಲ್ಲಿ ಇಟ್ಟು ನಿತ್ಯದಲ್ಲಿಯೂ ಆನಂದ ಸುಖವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾಲಿಗೆಯಲ್ಲಿ ಯಾವಾಗಲೂ ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ. ಆ ನಾಲಿಗೆಯಿಂದ ಹಾಳು ಹರಟೆಯನ್ನು ಹೊಡೆಯದೆ ಯಾವಾಗಲೂ ಪರಮ ಮಂಗಳಕರವಾಗಿರುವಂತಹ ಪರಮಾತ್ಮನ ನಾಮಗಳನ್ನು ಹೇಳ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ರೋಗಿ ಔಷಧ ಪಥ್ಯದಿಂದ ನಿರೋಗಿ ಎನಿಸುವ ತೆರೆದು ಶ್ರೀಮದ್ಭಾಗವತ ಸುಶ್ರವಣಗೈದು ಭವಾಖ್ಯ ರೋಗವನು ನೀಗಿ ಶಬ್ದಾದ್ಯಖಿಳ ವಿಷಯ ನಿಯೋಗಿಸು ದಶೇಂದ್ರಿಯ ನಿಲನೊಳು ಶ್ರೀ ಗುರು ಜಗನ್ನಾಥ ವಿಠಲ ಪ್ರೀತನಾಗುವನು. ರೋಗಿ ಅನೇಕ ರೋಗಗಳಿಂದ ಬಳಲುವಂತಹ ಜೀವ ಔಷಧ, ಆ ರೋಗವನ್ನು ದೂರ ಮಾಡುವಂತಹ ವನಸ್ಪತಿಗಳ ಕಷಾಯ, ಔಷಧ ಮುಂತಾದ ಔಷಧವನ್ನು ತೆಗೆದುಕೊಂಡು ಆ ಪಥ್ಯದಿಂದ ರೋಗವನ್ನು ಕಳೆದುಕೊಳ್ತಾನೆಯೋ, ಕಳೆದುಕೊಂಡು ನಿರೋಗಿ ಅನಿಸ್ಕೊಳ್ತಾನೆ. ಅದೇ ರೀತಿಯಾಗಿ ಆರೋಗ್ಯವುಳ್ಳವನು ಅಂತ ಕರೆಸ್ಕೊಳ್ಬೇಕಾಗಿದ್ದರೆ ಸಾಧನ ಜೀವಿಗಳು ಮೊದಲು ಸಾಧನೆ ಮಾಡಬೇಕಾದ್ರೆ ಶರೀರ ಚೆನ್ನಾಗಿರಬೇಕು. ಸಾಧನ ಶರೀರವಿದು ನೀದಯದು ಕೊಟ್ಟದ್ದು, ಆ ಸಾಧನ ಶರೀರ ಚೆನ್ನಾಗಿರಬೇಕು. ಅದಕ್ಕೇನು ಮಾಡಬೇಕು ಅಂತ ಹೇಳಿ ಶ್ರೀಮದ್ ಭಾಗವತ ಸುಶ್ರವಣಗೈದು ಪರಮಾತ್ಮ ತನ್ನ ಭಕ್ತರಿಗೆ ಪ್ರಸನ್ನನಾಗಿ ನಾನಾ ಕ್ರೀಡೆಯಾಡುವ ಪರಮಾತ್ಮನ ಅನೇಕ ಅವತಾರ ಲೀಲಾರೂಪ ಚರಿತ್ರವಾಗಿರುವಂತಹ ಆ ಭಾಗವತವನ್ನು ಗುರುಮುಖದಿಂದ ಸರಿಯಾಗಿ ಕೇಳಿಕೊಂಡು ಹೇಳ್ತಾ ಇದ್ದಾರೆ. ಭಕ್ತ್ಯಾ ಭಾಗವತಂ ಶಾಸ್ತ್ರಮಂತೆ ಪರಮ ಔಷಧವನ್ನು ಸೇವಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಭವಾಖ್ಯ ರೋಗದ ಸಂಸಾರ ಬಂಧನ ರೂಪವಾಗಿರುವಂತಹ ರೋಗವನ್ನು ನೀಗಿ ಕಳೆದುಕೊಳ್ಳಬೇಕು. ಇದಕ್ಕೆ ಪಥ್ಯ ಏನು ಅಂತಂದರೆ ವೈರಾಗ್ಯದಿಂದ ಶಬ್ದಾದಖಿಳ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಪಂಚ ತನ್ಮಾತ್ರಗಳಿಂದ ಕುರಂಗ, ಮಾತಂಗ, ಪತಂಗ, ಭೃಂಗಾದಿಗಳ ಅವಸ್ಥೆ ತಿಳಿದು ಅನಿಲನು ಭಾರತೀಯರ ಮುಖ್ಯ ಪ್ರಾಣಾಂತರನಾಗಿರುವಂತಹ ಪರಮಾತ್ಮನಲ್ಲಿ ವಿನಿಯೋಗಿಸು ಅಂತ ಹೇಳ್ತಾರೆ. ಅರ್ಪಿಸು ನಿಯಮದಿಂದ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮನಿಗೆ ಸರಿಯಾಗಿ ಕರ್ಮಗಳನ್ನು ವೇದವಿಹಿತವಾಗಿರುವಂತಹ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಹಾಗೆ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ ಇದ್ದಾಗ ಪರಮಾತ್ಮ ಏನು ಮಾಡ್ತಾನೆ, ಅವರ ಪಾಪವನ್ನು ದೂರ ಮಾಡ್ತಾನೆ. ಅವರಿಗೆ ಅವರ ಅಜ್ಞಾನವನ್ನು ಕೊಟ್ಟು ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಬ್ರಹ್ಮಾದಿಗಳಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅವರಿಗೆ ಅಜ್ಞಾನವನ್ನು ದೂರ ಓಡಿಸಿ ಸುಜ್ಞಾನವನ್ನು ಕೊಡ್ತಾನೆ. ಅಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಪ್ರೀತನಾಗಲಿ ಅಂತ ಹೇಳಿ ಈ ಸಂಧಿಯನ್ನು ಹೇಳ್ತಾ ಇದ್ದಾರೆ. ಅನಿಲಾಂತರ್ಗತನಾಗಿರುವಂತಹ ಭಾರತೀಯ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮ ನಮಗೆ ಸಂತೋಷವನ್ನು ಕೊಟ್ಟೇ ಕೊಡ್ತಾನೆ, ಅನುಗ್ರಹವನ್ನು ಮಾಡೇ ಮಾಡ್ತಾನೆ ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಹೇಳಿದ್ದಾರೆ, ಅಪಥ್ಯದಿಂದ ರೋಗ ಬರುತ್ತೆ, ಆ ಪಥ್ಯದ ಅಂದರೆ ಪಥ್ಯದಿಂದ ಔಷಧ ಸೇವನೆಯಿಂದ ಆ ಔಷಧ ಹೋಗುತ್ತೆ ಅಂತ ಹೇಳಿ. ಆದ್ದರಿಂದ ಆ ರಸಾಯನಗಳನ್ನು ಸೇವಿಸುವುದರಿಂದ ದೇಹಕ್ಕೆ ಪುಷ್ಟಿಯಾಗತ್ತೆ, ಮತ್ತು ಅವರವರ ದೇಹ, ವಯಸ್ಸು, ಪ್ರಕೃತಿಗಳ ಅನುರೂಪವಾಗಿ ಬೆಳ್ಕೊತ ಹೋಗುತ್ತೆ. ಅದರಂತೆ ಪ್ರಕೃತ ಜೀವರಿಗೆ ಫಲವಾಗುತ್ತೆ. ಆದ್ದರಿಂದ ವಾಯುದೇವರ ಆಶ್ರಯದಲ್ಲಿಯೇ ಇದ್ದು ಅವರ ಅಂತರ್ಗತನಾಗಿಯೇ ಪರಮಾತ್ಮ ಎಲ್ಲವನ್ನ ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಂಡು, ಸರಿಯಾಗಿ ಧರ್ಮಗಳನ್ನು ತಿಳಿದುಕೊಂಡು, ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಧರ್ಮಗಳನ್ನು ತಿಳಿದುಕೊಂಡು ಆ ರೀತಿಯಾಗಿಯೇ ಮಾಡಿದಾಗ ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ ಸಂತೋಷ ಪಡ್ತಾನಂತ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಆ ರೀತಿಯಾಗಿ ಮಾಡು, ಪರಮಾತ್ಮನಿಗೆ ಸಂತೋಷಪಡಿಸು, ಪರಮಾತ್ಮ ಹೇಳಿದಂತೆ ಮಾಡು, ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಮಾಡು, ನಿನ್ನ ಮನಸ್ಸಿಗೆ ಬಂದಂತೆ ಮಾಡಲಿಕ್ಕೆ ಹೋಗಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.